ಮುಸಲ್ಮಾನ್ ಇನ್ನೂ ಕೂಡ ಈ ಕಾಂಗ್ರೆಸ್ ಸೇವಂತ ಬಿಸ್ಕೆಟ್ ಗೆ ಬಲಿಯಾಗಿ ಯಾವುದೋ ಒಂದು ಕಾಲದಲ್ಲಿ ನಾವು ಬದುಕ್ತೇವೆ ಅಂತ ನೀವು ಕಾಯ್ತಾ ಇದ್ದೀರಾ ನಿಮ್ಮನ್ನು ಇವರು ಬದುಕಲಿಕ್ಕೆ ಬಿಡುವುದಿಲ್ಲ ನಿಮಗೆ ಇವರು ಇಟ್ಟಂತ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಟಿಕೆಶಿ ಅನ್ನುವಂತ ಒಬ್ಬ ನಾಯಕ ಬಂದಾಗ ಅಭಿಮಾನ ಎಕಲಿಗೆ ಕೈ ಪಬ್ಲಿಕ್ ಅಲ್ಲಿ ಬಾರಿಸ್ತಾರೆ ನಾಯಕ ಒಂದು ವೇಳೆ ಆ ಎಕಲಿಗೆ ಕೈ ಹಾಕಿದಾಯತನಾಗಿದ್ರೆ ಒಕ್ಕಲಿಗನಾಗಿದ್ರೆ ಬ್ರಾಹ್ಮಣ ಆಗಿದ್ರೆ ಇವರಿಗೆ ಆತನಿಗೆ ಕೈ ಎತ್ತಲಿಕ್ಕೆ ಧೈರ್ಯ ಬರ್ತಿತ್ತ ಮುಸ್ಲಿಂ ನಾಯಕರು ಅರ್ಥ ಮಾಡಿಕೊಳ್ಬೇಕು ನಿಮಗೆ ಕಾಂಗ್ರೆಸ್ ಇತ್ತಂತ ಬೆಲೆಯಲ್ಲಿ ಅಂತ ಹೇಳಿ ಸ್ವಾಭಿಮಾನ ಇಲ್ಲದ ಕರೆಯಲ್ಲಿ నిమ్మ చప్పులు